ಹಾಯ್ ಸ್ನೇಹಿತರೆ, welcome to my YouTube channel. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಾವು ಈಟಿ ಮಾಡಿದ್ವಿಲ್ಲ ಆ ವಿಡಿಯೋದಲ್ಲಿ, ಈಟಿ ಮಾಡಿ ಇವತ್ತಿಗೆ ಕನಿಷ್ಠ 11 ದಿವಸ ಆಗಿತ್ತು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಈಟಿ ಯಾರೆಲ್ಲ ಮಾಡಿಲ್ಲ ಅವ್ರಿಗೋಸ್ಕರ ಈಟಿ ಮಾಡಿಕೊಳ್ಳಂತ ಮಾಡ್ತಿರೋ ವಿಡಿಯೋ ಎಷ್ಟೇ ಇದು. ಮತ್ತು ಬೇರೆ ಏನು ಇದು ರೀಸನ್ ಇಲ್ಲ ರೀ ವಿಡಿಯೋದ್ದು. ನೋಡಿ ಸ್ನೇಹಿತರೆ, ಈಟಿ ಯಾರೆಲ್ಲ ಮಾಡಿಲ್ಲ ದಯವಿಟ್ಟು ಮಾಡಿಕೊಳ್ಳಿ. ಈಟಿ ಮಾಡೋದ್ರಿಂದ ಏನೆಲ್ಲ ಲಾಭ ಇರೋನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಒಂಚೂರು ಟೈಮ್ ವೇಸ್ಟ್ ಮಾಡ್ದೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಈಟಿ ಇದು ಸಾರಿ ಈಟಿ ಯಾಕೆ ಮಾಡೋದನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಕುರಿ ಸ್ವಲ್ಪ ಈಟಿ ಮಾಡಿದ್ರೆ ಸ್ವಲ್ಪ ತೆಳಗತ್ತವ, ಏನು ಪ್ರಾಬ್ಲಮ್ ಇಲ್ಲ. ಮುಂದೆ ಅದರಿಂದ ಸ್ವಲ್ಪ ನಿಮಗೆ ಲಾಭ ಇದೆ. ಗದ್ದೆಗೆ ಯಾರೆಲ್ಲ ಬಿಡ್ತೀರಿ ಅವ್ರು ಕಂಪಲ್ಸರಿ ಈಟಿ ಮಾಡಲೇಬೇಕು. ಹೊರ ಭೂಮಿಯಾಗ ಮೇಸೋರು ಮಾಡಿದ್ರೆ ಚಲೋ, ಆದರೆ ಗದ್ದೆ ಅವರು ಗದ್ದೆಗೆ ಬಂದ್ರೆ ಮಾಡ್ರಿಗೆ ಮಾತ್ರ ಕಂಪಲ್ಸರಿ ಮಾಡಲೇಬೇಕು ಇದು ಈಟಿ. ಸಿಡಿ ರೋಗನ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಸ್ವಲ್ಪ ತುಂಬ ಥಂಡಿ ಚಳಿಗಾಲದಿಂದ ಇದರಿಂದ ಥಂಡಿ ಕೂಡ ಕಮ್ಮಿ ಆಗುತ್ತೆ. ಅದರಿಂದ ನೆಲ ತಿಂದ್ರೆ ನಾಳೆ ಕುರಿ ಏನು ಎಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ಕಂಪಲ್ಸರಿ ಈಟಿ ಮಾಡಲೇಬೇಕು ನೀವು ಗದ್ದೆಗೆ ಬರೋರು ಪ್ರತಿಯೊಬ್ಬರು. ನೋಡಿ ಸ್ನೇಹಿತರೆ, ಈಟಿ ಮಾಡಿ ಹಾಲು ಬೇನೆ ಸಿಡಿ ಎಣ್ಣೆ ಅಂತಾರೆ ಕೆಲವರು, ಅದು ಹಾಕ್ಬೇಕು ಕಂಪಲ್ಸರಿ. ಗದ್ದೆಗೆ ಬಂದರೆ ಕುರಿ ಏನು ಲುಕ್ಸಾನ್ ಆಗಲ್ಲ, ಇಲ್ಲಾಂದರೆ ಕುರಿ ಎಫೆಕ್ಟ್ ಆಗೋ ಚಾನ್ಸ್ ತುಂಬ ಇದೆ. ಅದಕ್ಕೋಸ್ಕರ ಕಂಪಲ್ಸರಿ ಈಟಿ ಮಾಡಲೇಬೇಕು. ಈಗ ಇವತ್ತು ಮಾಡಿ ನೀವು ನಾಳೆ ಗದ್ದೆಗೆ ಬಿಟ್ಟರೆ ನಡೆಯಲ್ಲ, ಕೆಲಸ ಆಗಲ್ಲ ಇಂಜೆಕ್ಷನ್ ಅದು. ಯಾಕೆಂದರೆ ಕೆಲಸ ಆಗ್ಬೇಕಂದ್ರೆ ಇಂಜೆಕ್ಷನ್ ಅದು 15 ದಿವಸ ಬೇಕು ಮೇಯಕ್ಕೇರಿ ಇಂಜೆಕ್ಷನ್ ಕೆಲಸ ಮಾಡೋಕ್ಕೆ. ಅದಕ್ಕೋಸ್ಕರ ನೀವು ಒಂದು 10-15 ದಿವಸ ಮುಂಚೆನೇ ಮಾಡಬೇಕು. ನಾವು ಮಾಡಿ ಇವತ್ತಿಗೆ 11 ದಿವಸ ಆಯಿತು. ನಮ್ಮ ಇನ್ನೊಂದು 4-5 ಬಿಷ್ಟು ನಮ್ಮ ಗದ್ದೆಗಳು ಐತೆ ಕುರಿ. ಅದಕ್ಕೋಸ್ಕರ ಸಿಡಿ ಎಣ್ಣೆ ತಂದು ಮನೇಲಿ ಸ್ಟಾಕ್ ಇಟ್ಟಿದ್ದೀವಿ ನಾವು. ಸಿಡಿ ಎಣ್ಣೆ ಯಾಕೆ ಹಾಕ್ಬೇಕು ಅನ್ನೋದನ್ನು ಆ ವಿಡಿಯೋ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಕಂಪಲ್ಸರಿ ಪ್ರತಿಯೊಬ್ಬರು ಈಟಿ ಮಾಡಲೇಬೇಕು ನೆಲ ಗದ್ದೆ ಹಾಕ್ಬಿಡೋರು. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಇದ್ದಾರೆ. ದಯವಿಟ್ಟು ವಿಡಿಯೋ ನೋಡೋರಿಗೆ ತುಂಬ thanks. ಇದೇ ಥರ ಸಪೋರ್ಟ್ ಮಾಡಿ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಮತ್ತೆ ಮುಂದಿನ ಸಿಗೋಣ. ಓಕೆ ಸ್ನೇಹಿತರೆ, thank you so much, bye bye.